ಕಲ್ತ್ಬಿಟ್ಟಿರೋ ಬಚ್ಚಲ್ ಬುದ್ಧಿಯ ಬಿಡ್ಬೇಕಾಗೋಲ್ಲ.
ಬಿಡೋಕ್ಕಾಗಲ್ಲ.
ಅವರೆಲ್ಲ ಬೆದರಬಾರ್ದು. ಆ ಥರ ಒಂದು ಅನೂನ್ಯವಾಗಿ ಒಂದು ಹಳ್ಳಿಕಾರ್ನಿಗೆ ಬೆಳೆಸ್ತಾರೆ ನಂಗೆ ಅದೇ ಭಾಳ ಸಂತೋಷ. ಇನ್ಯಾ ಇನ್ನು ಅದ್ರ ಮುಂದೆ ಇನ್ಯಾವುದು ಬೇಡ.
ಅಂದರೆ ಎಲ್ಲ ಒಗ್ಗ ಯಜಮಾನ್ರೆ ಮೇಲಿಂದ ಬಿಟ್ಕೊ ಬಂದ್ಬಿಡ್ರಿ.
ಇವ್ರದ್ದು ಮೆಣಸ್ಕಳ್ಳಿ ಸೋಮಣ್ಣವ್ರದ್ದು ದೊಡ್ಡೋರಿ ಇದೆಯಲ್ಲ, ಆ ಹೋರಿ ಹಾಂ, ಬಾಲಕೃಷ್ಣ ಅವರು.
ಹಾಂ ಅಣ್ಣ, ಬಾಲಕೃಷ್ಣ ಅವರಿಗೆ. ಓಕೆ.
ಕಟ್ಟಾಕ್ಬಿಟ್ಟು ನಾನು ಅಲ್ಗುರ್ಗೆ ಹೋಗಿ ದೋಸೆ ತಿನ್ಕೊಂಬಂದ್ರೆ ಅದೇನು ಮಾಡೋದು?
ಹಾಂ ಹಂಗೆ.
ಹಾಂ, ನಮಸ್ಕಾರ, ಬನ್ನಿ.
ನಿಮ್ಮ ಹೆಸರು?
ನಂಜುಂಡಪ್ಪ ಅಂತ, ಯಾತ್ನೂರು, ಅದು T Narasipura taluk, T Narasipura taluk, Mugur ಹೋಬಳಿ, ಮೈಸೂರು ಜಿಲ್ಲೆ.
ಯಾವ ಊರಣ್ಣ? ಯಾತ್ನೂರು. ಇದು ಯಾವ ತಾಲೂಕು? T Narasipura taluk, ಮೈಸೂರು ಜಿಲ್ಲೆ. ಅಣ್ಣ, ನೀವು ಮುಡುಕ್ತಾರೆ ಜಾತ್ರೆಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಣ್ಣ?
ನಾವು ನಮ್ಮ ತಾತನ ಕಾಲದಿಂದ ಬರ್ತೀವಿ.
ಅಂದರೆ ಅಣ್ಣ, ನೀವೇನು ಕಟ್ಟೋದು ಜಾತ್ರೆಯಲ್ಲಿ?
ನಾವು ಓರಿ ಬೀಜದೋರಿ.
ನಿಮ್ಮೂರಲ್ಲಿ ಬೀಜದವ್ರಿಗೆ ಕ್ರಾಸಿಂಗ್ ಮಾಡಿಸ್ತೀರಾ ನೀವು?
ನಾವು ಊರ್ಲಿ ಬೀಜದೋರಿ ಕ್ರಾಸಿಂಗ್ ಮಾಡೋಕ್ಕೆ ಮೂರು ಓರಿ ಇಟ್ಟಿದ್ದೀನಿ.
ಮೂರುವರೆ ಇಟ್ಟಿದ್ದೀರಾ, ಮೂರುವರೆ ಮೇಂಟೈನ್ ಮಾಡ್ತಾ ಇದ್ದೀರಾ.
ಹಾಂ, ಮೇಂಟೈನ್ ಮಾಡಿ.
ಅಂದರೆ ಹಸುಗಳು ಬರ್ತಾವಣ್ಣ ನಿಮ್ಮ ಭಾಗದ ಹಸುಗಳು ಅವಣ?
ಹಸುಗಳು ನಾಟಿ ಹಸ ನೋಡಿ ಈಗ ಎಲ್ಲ ಇಲ್ಲ ಇದು ಮಾಡ್ಕೊಂಬಿಟ್ರು, ನಾಟಿ ಹಸ ಕಮ್ಮಿ.
ಅಣ್ಣ
ಹಾಗಾದ್ರೂ ನಾನು ಬಿಟ್ಟಿಲ್ಲ, ಅಭಿವೃದ್ಧಿ ಮಾಡಬೇಕು ಅಂತ ಒಂದು ಚಟ.
ಕಯಾಸು ಕಟ್ಬಿಟ್ಟಿದ್ದೀರಾ, ಬಿಡಬಾರ್ದು.
ಹಾಂ, ಒಂದು ಚಟ ಬಿಡಬಾರ್ದು, ಅದು ಅಭಿವೃದ್ಧಿ ಮಾಡಬೇಕು ಅಂತ ಒಂದು ಆಸೆ.
ಅಂದರೆ ನಿಮ್ಮ ಮಕ್ಕಳು ಮಾಡೋಕ್ಕೆ ಇಂಟ್ರೆಸ್ಟ್ ಪಡ್ತಾವ್ರಣ್ಣ?
ಅದು ನಮ್ಮ ಮಕ್ಕಳು ನನಗಿಂತ ಹೆಚ್ಚಿನ ಆಸ ಆಸಕ್ತಿ ಅದು ಅವ್ರಿಗೆ ಮಾಡ್ತಾರೆ, ಅವರು ಮಾಡ್ತಾರೆ.
ಪಡ್ತಾರೆ ಅಣ್ಣ. ಅಂದರೆ ಹಳ್ಳಿಕಾರು ಉಳಿಬೇಕು ಅಂದರೆ ಅಣ್ಣ ಬಾಯಿ ಮಾತು ಕೇಳಿದ್ರಾಗಲ್ಲ, ಬೀಜದವ್ರಿಗೆ ಕಟ್ಟಲೇಬೇಕು, ಕ್ರಾಸಿಂಗ್ ಆಗಿ.
ಕಟ್ಟಲೇಬೇಕು ಕಟ್ಟಲೇಬೇಕು. ಜಾತಿ ಹೋರಿ ತಂದು ಕಟ್ಕೊಂಡಾಗ ಒಳ್ಳೊಳ್ಳೆ ಕರ ಬೀಳ್ತವೆ.
ಅಣ್ಣ
ಈಗ ನೋಡಿ, ಇದು ಕರ ಚೆಂದಾಗಿ ಬೀಳೋ ಹೊತ್ತಿಗೆ ಮೂರು ವರ್ಷದಿಂದ ತಡೆದು ಯಾರಿಗೂ ಕೊಡದೆ.
ಹಾಂ ಓಕೆ ಅಣ್ಣ.
ಹಾಂ,
ಇವಾಗ ಈ ಓರಿ ಅಣ್ಣ ಎಲ್ಲಿ ತಂದಿದ್ದು ಸ್ವಲ್ಪ ತಿಳ್ಸ್ಕೊಕೊಡಿ ಅಣ್ಣ.
ಇದು ಮಾಗಡಿಲಿ ತಗೊಬಂದಿದ್ದೀವಿ.
ಏನು ಚಂದ ಅಂತ ನೀವು ತಂದ್ರಣ್ಣ ಮಾಗಡಿ ಜಾತ್ರೆ? ಜಾತ್ರೆಲಿ ತಂದಿದ್ದಾ?
ಹಾಂ, ಮಾಗಡಿ ಜಾತ್ರೆಯಲ್ಲೇ ತಗೊಂಡವು.
ನಾಲ್ಕು ವರ್ಷ ಆಯ್ತು ಅಣ್ಣ ನಿಮ್ಮ ಮನೆಗೆ ಬಂದು.
ಮೂರು ವರ್ಷ ಆಯಿತು.
ಕರ ಎಲ್ಲ ಹೆಂಗೆ ಕಟ್ತಾ ಅಣ್ಣ?
ಹೊಸ ಚ ಕಟ್ತದೆ, ಏನಿಲ್ಲ, ಚೆಂದ ಕಟ್ಟೈತೆ.
ಚೆನ್ನಾಗಿ ಕಟ್ಟೈತೆ.
ಆಮೇಲೆ ಕ ಹೊಸ ಕಟ್ಟೋದು ಮೇನಲ್ಲ ಹೇಳಿ, ಕರ ಸೂಪರಾಗಿ ಬೀಳಬೇಕು.
ಹಾಂ ಅದ ಹೌದಣ್ಣ.
ಇದ್ರ ಕರ ಎಲ್ಲ ಸೂಪರಾಗಿ ಬಿದ್ದಾವೆ.
ಅಂದರೆ ಬೀಜಕ್ಕ ಏನು ಎತ್ತಕ
ಬ ಅವ್ರು ಅವ್ರಿಷ್ಟ ಬಂದಾಗ ಮಾಡ್ಕೊಬಿಡಿ.
ಚೆನ್ನಾಗಿ
ಹೆಂಗಡ್ಸು ಬಿದ್ದಾವೆ, ಓರ್ಗರ್ಗಳು ಬಿದ್ದಾವೆ, ಒಳ್ಳೆ ಪ್ರೇಮಸ ಬಿದ್ದಾವೆ, ಚಂದ ಪ್ರೇಮಸ ಬಿದ್ದಾವೆ.
ಒಳ್ಳೆ ಚೆನ್ನಾಗಿ ಬೀಳ್ತವೆ. ಏನು ಹೆಸ್ರಿಕ್ಕಿದ್ದೀರಣ್ಣ ಓರಿಗೆ?
ಯಾವುದೋ ಅಭಿಮಾನಿಗಳೇ ಭೀಮಾ ಅಂತ ಕರೆದ್ಬಿಟ್ಟು ಒಂದು ಫಂಕ್ಷನ್ಲಿ.
ಭೀಮಾ ಅಂತ ಇಕ್ಕೋರೆ ಅಣ್ಣ, ಹೆಸರು ತಕ್ಕನಾಗೆ ಐತೆ ಅಣ್ಣ.
ಹಾಂ, ಭೀಮಾ ಅಂತ ಕರ. ಹಾಂ
ಅಣ್ಣ ಏನು ಜಾತಿಲಿ ಚಂದ ಅಂತ ಅಣ್ಣ ಇದು ಬೀಜದೋರಿ ಮಾಡಿರೋದು?
ನೋಡಿ, ಬೀಜದೋರಿಲಿ ಜಾತಿ ಚಂದ ಅಂದರೆ ಇದು ಬುರುಡ ದಪ್ಪ ಇರೋಕ್ಕಿಲ್ಲ, ಬುರುಡ ದಪ್ಪ ಇರೋಕ್ಕಿಲ್ಲ.
ಮುಳ್ಳೆ ದಪ್ಪ ಇರಂಗಿಲ್ಲ ಅಣ್ಣ.
ಇಲ್ಲಿ ಇದು ಸುದ್ದಾಗಿರಬೇಕು ಇದು.
ಅಣ್ಣ ಕೊಳ್ಳುವಾಗ
ಆಮೇಲೆ ಅಡಿ ಕಂಸಾಲ್ ಚೆಂದಾಗಿರಬೇಕು, ಬಿಗಿಯಾಗಿ ಕಂಸಾಲ್ ಗಟ್ಟಿ ಇರಬೇಕು.
ಬಿಗಿಯಾಗಿರಬೇಕು.
ಹೊಸ ಹತ್ತಾಗ ಹಿಂದಲ್ ಕಾಲು ಹಿಂಗೆ ಕೂತ್ ಬಿಡ್ತವೆ.
ಹಾಂ ಅಣ್ಣ, ಹಾಂ ಬಾರಕ್ಕೆ
ಗಿಣ್ಣು ಉದ್ದ ಇರೋಕ್ಕಿಲ್ಲ, ಸ್ಪ್ರಿಂಗ್ ಆಡಾಗ ಆಡೋಕ್ಕಿಲ್ಲ. ಈಗ ಕರ ಬಿಟ್ರೆ ಅದು ನಾವೆಲ್ಲ ನೋಡಿ ಅಂದಾಜು ಮಾಡ್ಕೊಂಡು ತಗೋಬೇಕು.
ಹಾಂ ನೋಡಿ ಮಾಡಿ ತಂದಿರ್ತೀರ. ಕೆಣ ಏನು ಬಂದರೆ ಕೊಡ್ತೀರಣ್ಣ ಇದು?
ಬಂದರೆ ಕೊಡ್ತೀನಿ ಹೇಳಿ.
ಏನು ಬೆಲೆ ಹೇಳ್ತೀರಣ್ಣ?
ಇದಕ್ಕೆ ಒಂದು ಐವತ್ತು ಹೇಳ್ತೀನಿ.
ಒಂದು ಐವತ್ತು.
ಎಲ್ಲ ಕಂಬ ಕಾಲು ಬಾಬಾರ್ ಎಲ್ಲ ಚೆನ್ನಾಗಿ ತಗೊಳೋದಣ್ಣ. ಅಣ್ಣ ಏನು ತಿಂಡಿ ಕೊಡ್ತಾ ಇದ್ದೀರಣ್ಣ ಈಗ ಬೀಜದವ್ರಿಗೆ ನೀವು?
ಬೀಚೋರಿಗೆ ನಾನು ಉಳ್ಳಿ ನುಚ್ಚು, ಸಣ್ಣ ಪಾಲಿಸ್ ರವೆ ಬೂಸ, ಅಕ್ಕಿ, ಗೋಧಿ,
ಹಾಂ ಹಾಂ
ಕ ಎಲ್ಲ ದಪ್ಪ ಬೂಸ ಮಿಕ್ಸ್ ಮಾಡಿ ಕೊಡ್ತೀನಿ. ಒಂದೊಂದು ಟೈಮು ರಾತ್ರಿ ಹೊತ್ತು ಒಂದೊಂದು ಲೀಟ್ರ್ ಹಾಲು ಬಿಡ್ತೀನಿ.
ಇಲ್ಲ ಲೀಟ್ರ್ ಹಾಲು. ಅರೆ ಬೀಜದವ್ರಿಗೆ ಅಂತ ಅಣ್ಣ ಸ್ಪೆಷಲ್ ಸ್ವಲ್ಪ ಚೆನ್ನಾಗಿ ನೋಡ್ಕೊ.
ಕೆಲಸ ಅಲ್ಲ, ಅದೆಲ್ಲ ಬುಟ್ಟಾಕಿ ಅದು ಬುಡ್ಡಂಟ್ಗೆ ನಾವು ತುಪ್ಪ ಕೊಡ್ತೀವಿ, ನಾವು ದಾಡ ಕೊಡ್ತೀವಿ ಅಂದ್ಬಿಟ್ಟು ಜನಲೆಲ್ಲ ಎದುರಿಸ್ಬಿಟ್ಟು ದನ ಮೇಯ್ಸ ದನ ಮೇಯಿಸ್ಬಾರ್ದ ಮಾಡೋಕೆ ಅವರು ಅವರು ಒಂದೂವರೆ ಕೋಟಿ ಹೇಳೋದು, ಇದಕ್ಕೆ ಆರೂವರೆ ಲಕ್ಷ ಹೇಳೋದು, ಅದೆಲ್ಲ ಬ್ಯಾಡಿ.
ಹಾಂ ಸುಳ್ಳು ಅವೆಲ್ಲ ಅಣ್ಣ. ಲಕ್ಷ ಅಣ್ಣ ಇದು ಎಳ್ಳೆ ಓರಿ ಅಣ್ಣ, ಇದಕ್ಕೇನು ಹೆಸ್ರಿಕ್ಕಿದ್ದೀರಣ್ಣ?
ಇದಕ್ಕೆ ರಾಣ ಅಂತ ಹಾಕಿವಿ.
ರಾಣ ಅಂತ ಇಕ್ಕಿದ್ದೀರಣ್ಣ. ಕೊಂಬು ಮಾಡಿಸಿ ಎಷ್ಟು ದಿವಸ ಆಗೈತಣ್ಣ ಇದು?
ಕೊಂಬು ಮಾಡಿಸಿ ಒಂದು ವಾರ ಆಯಿತು. ಬಾಲೆ
ಒಂದು ವಾರ ಆಗೈತಣ್ಣ. ಅಣ್ಣ ಮಕ್ಕ ಎಲ್ಲ ಸಣ್ಣ ಬುಲ್ಡೆ ಅಣ್ಣ, ಅದಕ್ಕೂ ಅಂತ ಇದು ಏನಣ್ಣ ಇದು ಬೀಜಕ್ಕೆ ಅಣ್ಣ?
ಹಾಂ ಹಾಂ ಬೀಚ್ ಕೇಳಿದ್ವಿ.
ನೀವು ಎಲ್ಲಿ ತಂದಿದ್ದಣ್ಣ ಇದು?
ಇದು ನಾವು ಸಾತ್ನೂರು ಪಕ್ಕ, ಹಾಂ ಕನಕಪುರ ಪಕ್ಕ.
ಕನಕಪುರ.
ಅದೆಂಥ ಊರ, ಆ ಊರ ಹೆಸರುಗಳು ಗೆಪ್ತಿಲ್ಲ, ದೊಡ್ಡಿ ಪಡ್ಡಿ ಅದು ಏನೇನೋ ಕರೀತಾರೆ.
ಹಾಂ ಗೊತ್ತು ಬರಲ್ಲ. ಓಕೆ ಅಣ್ಣ, ಇದು ಯಾವ ಓರಿ ಬ್ಲಡ್ ಲೈನ್ ಗೊತ್ತಾ ಅಣ್ಣ ನಿಮಗೆ?
ಇದರ ತಾಳು ಗೊತ್ತಿಲ್ಲ ಅಲ್ಲಿ, ಯಾವ ಊರಿಗೆ ಹುಟ್ಟಿರೋದು ಅಂತ ಇದ್ರ ತಾಳು ಮಾತ್ರ
ಗೊತ್ತಿಲ್ವಾ ನಿಮಗೂ?
ಅಂದ್ರ ಕೆಲವರು ಕೇಳಿದಾಗ ಅಣ್ಣ ಇದು ಯಗ್ನೂರ್ದು ಅಂತ ಅಂದು ಹೇಳ ಹೇಳಾರ
ಗೊತ್ತಿಲ್ಲ.
ಬಣ್ಣ.
ಅಂತ ಹೇಳ್ತಾ ಹೇಳಾರ.
ಹಾಂ
ಆದರೆ ಇನ್ನೂ ನಮ್ಗೆ ಕನ್ಫರ್ಮ್.
ಅಣ್ಣ, ಯುವಕರು ವೀಡಿಯೋ ನೋಡ್ತಾ ಇರ್ತಾರೆ, ಈಗ ಬೀಜದವ್ರಿಗೆ ಕಟ್ಟಬೇಕು ಅನ್ನೋರು ಏನು ನೋಡಿ ಸೆಲೆಕ್ಷನ್ ಮಾಡಬೇಕು ಬೀಜಕ್ಕೆ ಅಂತ?
ಹಾಂ ಹೇಳಿ, ಏನು ನೋಡಿ ಸೆಲೆಕ್ಷನ್ ಮಾಡಬೇಕು ಅಂದರೆ ಇಲ್ಲಿ ಏಡೇ ರೇಖೆ ಇರ್ಬೇಕು, ಅಲ್ಲಿ ಎರಡು ಈ ಬುರುಡ ಸಣ್ಣ ಇರಬೇಕು.
ಎರಡ್ರೆ ಕಾಣ ಅದು ಸಣ್ಣ ಬುಲ್ಡೆ.
ಆಮೇಲೆ ಇಲ್ಲಿ ಏನು ಮತ್ತಿ ಪತ್ತಿ ಅವು ಯಾವ ಇರೋಕ್ಕಿಲ್ಲ.
ಹಾಂ ಇರಬಾರ್ದು,
ಆಮೇಲೆ ಜೊನ್ನು ಇಲ್ಲಿ ಇರೋಕ್ಕಿಲ್ಲ. ಇದು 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 ಶಿಸ್ತಾಗಿರ್ಬೇಕು.
ನ್ಯಾತಾಡ್ಬಾರ್ದು. ಇದು ಎಳ್ಕೊಬಿಡ್ತದ ಅಣ್ಣ ನಿಮ್ಮದಕ್ಕೆ?
ಎಳ್ಕೊಂಬಿಡ್ತಾಳೆ, ಆ ಒಂದು ಚೂರು ಇರಲ್ಲ.
ಇನ್ನೂ ಎಳ್ಕತೈತೆ. ಹಾಂ ಎಷ್ಟೆಲ್ಲ ಅಣ್ಣ ಇದು?
ಇದು ಎರಡಲ್ಲಿಗೆ ಈಗ ಬಿದ್ದಾಳೆ.
ಎರಡಲ್ಲು.
ಹಾಂ
ಅಂದರೆ ಅಣ್ಣ ಗೋಪುರ ಯಾವ ಥರ ನೋಡ್ಬೇಕಣ್ಣ ಇವಕ್ಕೂ?
ಗೋಪುರ ಹೊಚ್ಚ ಮಡಿ ಹಾಕಕ್ಕಿಲ್ಲ ಹಿಂಗೆ.
ಹಾಂ ಅಷ್ಟಿದ್ರೆ ನಡೀತೈತಣ್ಣ.
ಹಾಂ ಅಷ್ಟಿದ್ರೆ ನಡತ್ತೆ. ರೋಗು ತಪ್ಪುಟ್ಟುತ್ತೆ, ಬೀಳಬಾರ್ದು.
ಹಾಂ ಅಣ್ಣ ಬೀಳಬಾರ್ದು. ಅಂದರೆ ಅಣ್ಣ ಇದರಿಂದ ಬೆಳೀತೈತೆ ಅಣ್ಣ.
ಹಾಂ ಇನ್ನೂ ಬೆಳತ್ತೆ.
ಎಷ್ಟೇಜ್ ಇವಾಗ? ಎರಡಲ್ಲು,
ಹಾಂ ಎರಡಲ್ಲೂ ಈಗ ಇದಕ್ಕೆ ಅಷ್ಟು ಹೆಚ್ಚು ಕಮ್ಮಿ ಎರಡೂವರೆ ವರ್ಷ ಆಗದ ಅಷ್ಟೇ.
ಎರಡೂವರೆ ವರ್ಷ. ಇದು ಕರ ಕಟ್ತಾ ಐತಣ್ಣ?
ಹಾಂ ಸ್ವಲ್ಪ ಬಿಡ್ತಾ ಇದ್ದೀನಿ, ಎರಡೆಲ್ಲ ಆದಮೇಲೆ ಬಿಟ್ಟಿದ್ದು.
ಕರ ಬಿದ್ದಿಲ್ಲ ಇನ್ನ ಹಂಗಾರೆ?
ಈಗ ಈಗ ಒಂದು ಒಂದು ತಿಂಗಳಾಯ್ತು ಇಟ್ಕೊಂಡು.
ಇತ್ತೊಂದು ಒಂದು ತಿಂಗಳಾಗೈತೆ ಅಣ್ಣ. ಅವ್ರು ಎಲ್ಲಿ ಅವ್ರು ಕರ ಇನ್ನೂ ಕ್ರಾಸಿಂಗ್ ಮಾಡಿರಲಿಲ್ಲ.
ಅವರು ಇನ್ನೂ ಕ್ರಾಸಿಂಗ್ ಮಾಡಿರ್ಲಿಲ್ಲ.
ಹಾಂ ಓಕೆ ಅಣ್ಣ. ಇದಕ್ಕೇನು ತಿಂಡಿ ಕೊಡ್ತಾ ಇದ್ದೀರಣ್ಣ?
ಇದಕ್ಕೂ ಅದೇ ಮಾಮೂಲು ತಿಂಡಿ ಹೇಳಿ.
ಅಂದರೆ ನೋಡ್ಬೇಕಣ್ಣ ಇನ್ನೂ ಕರ ಹೆಂಗೆ ಬೀಳ್ತದೆ ಅಂತ.
ಹಾಂ
ಕರ ಬಿದ್ದ ಮೇಲೆ ಅಣ್ಣ ಓರಿ ಪಾಸ್ ಅಂತಾರ.
ದರ ಸೂಪರ್ ಸೂರ್ ಬೀಳ್ತಾವೆ ಬಿಡಿ.
ಹಾಂ ಬಣ್ಣ ಎಲ್ಲ ಅಣ್ಣ ಓರಿಗೆ ಇದೇ ಬಣ್ಣ ಅಣ್ಣ ಸರಿ.
ಆ ಓರಿಗೆ ಇದೇ ಬಣ್ಣ ಸರಿ. ಇದು ಅವನು ಒಂದು ಕೆಲಸ ಮಾಡೋಣಳಿ, ಈ ಸ್ವಲ್ಪ ಫುಡ್ಡು ಸರಿಯಾಗಿ ಕೊಡ್ತೀಯ, ಸ್ವಲ್ಪ ಕಪ್ಪು ಅಂದ್ಬಿಟ್ಟಿತ್ತು ನೋಡಿ.
ಹಾಂ ಹಾಂ ಅದೇ ರೂಪಾಯಿ ಬಣ್ಣ ಬತ್ತೈತೆ.
ನಾನು ಈ ಬಣ್ಣಕ್ಕೆ ನಿಲ್ಲಿಸ್ತೀನಿ, ಆರು ರೂಪಾಯಿ ಈ ಬಣ್ಣಕ್ಕೆ ನಿಲ್ಲಿಸ್ತೀನಿ ಇನ್ನೊಂದು ತಿಂಗಳಿಗೆ.
ಏನು ತಿಂಡಿ ಕೊಡ್ತೀರಣ್ಣ ಈಗ? ಬಿಳಿ ಬಣ್ಣ ಬರಬೇಕು, ಮಾಮೂಲಿ ಬಣ್ಣ ಕೆಟ್ಟೋಗದೆ ಅಂದ್ರ?
ಈ ಬೆ ಅದಕ್ಕೆ ಬಿಳಿ ಬಣ್ಣ ಬರಬೇಕಾದ್ರೆ ಹುರುಳಿ, ಗೋಧಿ, ಮಿಸ್ ಎರಡನ್ನು ಮಿಕ್ಸ್ ಮಾಡಿಬಿಟ್ಟು ಮೆಲ್ ನುಚ್ಚೊಡಸ್ಬಿಡೋದು.
ಹಾಂ ಹುರುಳಿ,
ಅದು ಟಿ ವಿ ಬ್ರ್ಯಾಂಡ್ ಬೂಸ ಅದು ಎಲ್ಲ ಮಿಕ್ಸ್ ಮಾಡಿ ಕೊಡೋದು. ರಾತ್ರಿ ಹೊತ್ತು ಒಂದೊಂದು ಒಂದೊಂದು ಲೀಟ್ರು.
ಅವಾಗ ಅಂದರೆ ಬಣ್ಣ ಬರ್ತದೆ, ಬಿಳಿ ಬಣ್ಣ ತಿರ್ಗೋದು.
ನೀವು ಯಾವ ಕಲರ್ ನಿಮ್ಮ ಶರ್ಟಿನ ಬಣ್ಣಕ್ಕೆ ನಿಂತ್ಕೋದು.
ಓಕೆ, ಅಂದರೆ ಅಣ್ಣ ಇವಾಗ ಕೆಡ್ಸೋರೆ ಅದು ಬಣ್ಣ ತಿರುಗೋದು ಒಂದು ತಿಂಗಳಿಗೆಲ್ಲ.
ಇದು ಇನ್ನೊಂದು ತಿಂಗಳಿಗೆಲ್ಲ ಪ್ಯಾಕ್ ಮಾಡಕ್ಕೆ ಕೊಡ್ತೀನಿ.
ಯಾರೇ ಮಾಡೋದು ಇದೇ ಮೇವೇ ಮೇಂಟೈನ್ ಮಾಡೋದು ಸರಿ ಆಯ್ತದಣ್ಣ.
ಆಮೇಲೆ ಅದೆಲ್ಲ ಬುಟ್ಟಾಕಿ ಅವರು ಬುಂಟೆ, ನಾನು ರವೆ ಬೆಣ್ಣೆ ಅದೆಲ್ಲ ಡೂಪು.
ಹಾಂ, ಅಂದರೆ ನೀವೇ ಹಳೆ ರೈತರು ಹೇಳ್ತಾ ಇದ್ದೀರಾ ಪಕ್ಕ.
ಅವರು ಎದುರ್ಕೊಂಡು ಬೇರೆಯವ್ರು ದನ ಮೇಯ್ಸಿ ಬರ್ದಾಗಲಿ ಅಂತ ಅದು ಬುಂಟ ಬುಂಟ ಮಾತು ಅದು.
ಹಾಂ,
ಆಮೇಲೆ ಮೂರುವರೆ ಕೋಟಿ ಹೇಳೋದು, ಹನ್ನೆರಡು ಲಕ್ಷ ಹೇಳೋದು, ಅವೆಲ್ಲ ದ ರೈತರು ಬಡವರು.
ನಾಲ್ಕು ಕೋಟಿ
ಈಗ ನಾವು ಬಡವರು, ನಾವು ಯಾವ ಮಟ್ಟದಲ್ಲಿ ಅಯ್ಯೋ ಅಯ್ಯೋ ಅಷ್ಟು ರೂಪಾಯಿ ಹೋಗ್ತಾನೆ ಅಂದ್ಬಿಟ್ಟು ಬಿದ್ದು ಹೊಟ್ಟೆ ಹೊಡೆದು ಬಿಡ್ತಾರೆ.
ಕಟ್ಟಕ್ಕಾಗಲ್ಲಣ್ಣ. ಹೌದಣ್ಣ.
ಅವೆಲ್ಲ ಯಾಕೆ ಬುಡ್ಡಂಟಿಗೆ ಅವೆಲ್ಲ ಮಾಡಬಾರ್ದು.
ಅಂದರೆ ಈ ನಮ್ಮ ಯೂಟ್ಯೂಬ್ ಒಳಗೂ ನಮ್ಗಳಿಂದನೇ ಅರ್ಧ ತೊಂದರೆ ಆಗೈತೆ ಅಂತಣ್ಣ.
ಅದು ಅದು ತಪ್ಪು ಅವರು.
ಹಾಂ,
ಈಗ ನಾನು ಹನ್ನೆರಡು ಲಕ್ಷ ಹೋಗ್ಬಿಟ್ಟಾಗ ನೀವೇನು ಮಾಡಿರಿ, ಹನ್ನೆರಡು ಲಕ್ಷ ಆಗವ ಅವು ಅಂತೀರಿ.
ಹೌದು ಹೌದಣ್ಣ.
ಹಾಗೆಲ್ಲ ಅವೆಲ್ಲ ತಪ್ಪು ಭಾವನೆ ಮಾಡಬಾರ್ದು.
ಅಪಪ್ರಚಾರ ಮಾಡಬಾರ್ದು ಅಣ್ಣ.
ಈಗ ಬಸವಣ್ಣ ಏನು ಏನು ಬರ್ತಾನೆ ಅದು ಕೊಟ್ಬಿಡಿ.
ಬೆಲೆ ಕಮ್ಮಿ ಕೊಟ್ರಿ ಅಣ್ಣ.
ಅವೆಲ್ಲ ದಿಕ್ಕಪ್ಪಾಲಾಗಿ ಹೇಳಿ ಇನ್ನೂ ಅಕ್ಕಪಕ್ಕದಲ್ಲಿ ತಗೊಳ್ಳೋರೆಲ್ಲ ಬೆದರಬಾರ್ದು. ಆ ಥರ ಒಂದು ಅನೂನ್ಯವಾಗಿ ಒಂದು ಹಳ್ಳಿಕಾರ್ನಿಗೆ ಬೆಳೆಸ್ತ್ರ ನಂಗೆ ಅದೇ ಭಾಳ ಸಂತೋಷ. ಇನ್ಯಾ ಇನ್ನು ಅದ್ರ ಮುಂದೆ ಇನ್ಯಾವುದು ಬೇಡ.
ಅಂದರೆ ಎಲ್ಲ ಒಗ್ಗಟ್ಟಾಗಿರ್ಬೇಕು ಅಂತ.
ಎಲ್ಲ ಒಗ್ಗಟ್ಟಾಗಿರಲಿ. ರೈತರು ಸಣ್ಣ ಬಡವರು ತಗೊಂಡು ಬದುಕೋ ಮಟ್ಟಿಗೆ ಒಂದು ಅವಕಾಶ ಮಾಡಿಕೊಟ್ರೆ ಸಾಕು. ಈಗ ಒಬ್ಬ ಬಡವ ಒಂದು ಜೊತೆ ಎತ್ತು ಒಂದು ಜೊತೆ ಗಾಡಿ ತಗೋಬೇಕಾದ್ರೆ ಒಂದು ಟ್ಯಾಕ್ಟರ್ ತಗೊಂಡಷ್ಟು ಐತೆ ಇವತ್ತು.
ಹೌದಣ್ಣ, ಇವತ್ತಿಗೆ.
ಆ ಅವನೇನು ಮಾಡಿನೋ ಈಗ ಕಬ್ಬ ಕವಣೆ ಹೋಗಮ್ಮ ಆಮೇಲೆ ಬರ ಕಬ್ಬ ಕವಣೆ ಹೊಡ್ಕೊಂಡು ಅವ್ನ ಜೀವನ ಮಾಡ್ತಾನೆ. ಅವ ಒಂದು ಒಂದು ಲಕ್ಷದೊಳಗೆ ಒಂದು ಎಪ್ಪತ್ತು ಸಾವಿರ ಎಂಬತ್ತು ಸಾವಿರಕ್ಕೆ ಒಂದು ಜೊತೆ ಎತ್ತು ತಗೊಂಡು ಕಬ್ಬು ಕವಣೆ ಹೊಡೆದು ಅವ್ನ ಜೀವನ ಮಾಡ್ತಾನೆ. ಅಂಥವ್ರಿಗೆಲ್ಲ ಇವರು ಹನ್ನೆರಡು ಲಕ್ಷ ಹದಿಮೂರು ಲಕ್ಷ ಅನ್ನೋದು. ಈಗ ನಾನು ಮೂರು ಲಕ್ಷದ ಎಂಬತ್ತು ಸಾವಿರಕ್ಕೆ ಎಲ್ಲ ಪೂರ ಸೆಟ್ಟೆ ತಗೊಂಡ್ಬಂದು ಟ್ಯಾಕ್ಟ್ರ ಇಪ್ಪತ್ತೈದು ಇಪ್ಪತ್ತೈದು ವರ್ಷದಲ್ಲಿ ಇಪ್ಪತ್ತೈದು ಒಂದು ಒಂದು ಕೂಸು.
ಅಣ್ಣ ಇಪ್ಪತ್ತೈದು ವರ್ಷದಲ್ಲಿ ಅಣ್ಣ ನಿಮಗ
ಆಗ ಇವತ್ತು ಹತ್ತು ಲಕ್ಷ ಆದರು. ಇವತ್ತು ಒಂದು ಜೊತೆ ಟೈರ್ ಗಾಡಿ ಒಂದು ಜೊತೆ ಎತ್ತು ತಗೋಬೇಕಾದ್ರೆ ಮೂರುವರೆ ಲಕ್ಷ ಆಯ್ತು.
ಲಕ್ಷ ಬೇಕು. ಅರೆ ಸ
ಆ ಥರ ಆ ಥರ ಬಂದ್ಬಿಟ್ರೆ ಏನು ಮಾಡೋದು ಹೇಳಿ ಬಡವರು?
ಅಂದರೆ ಅಣ್ಣ ಈಗ ಬೆಲೆ ಜಾಸ್ತಿ ಆಗಿರೋದ್ರಿಂದ ಹೊಸ ರೈತರು ಹುಟ್ಟಲ್ಲ. ನಾವು ಬರೇ ಬಾಯಿ ಮಾತು ಹಳ್ಳಿಕಾರು ಉಳಿಸಿ ಅಂದ್ರೆ ಹೇಳೋಕ್ಕಾಗಲ್ಲ.
ಹಾಂ, ಅವರು ಹಾಂ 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 ಈಗ ಒಂದು ಸಣ್ಣ ಕರ ಒಂದು ಹೆಂಗಡ್ಸ್ತಕ್ಕಂತಾನೆ ಒಂದು ಇಪ್ಪತ್ತು ಸಾವಿರ ಹದಿನೈದು ಸಾವಿರ ಒಂದು ಇಪ್ಪತ್ತು ಸಾವಿರ ಗಂಟ ಅವ ಸಾಕಿ ದೊಡ್ಡದು ಮಾಡಿ ಅದ ಈಟ್ ಕೊಡಿಸಿ ಕರ ಇದ್ರೆ ಅವನು ಒಂದು ಒಂದು ಮೂವತ್ತು ಸಾವಿರಕ್ಕೆ ನಲ್ವತ್ತು ಸಾವಿರಕ್ಕೆ ಒಂದು ಕರ ಮಾರಿದ್ರೆ ಅವ್ರ ಮನೆ ಜೀವನ ಆಯ್ತ, ಅವ್ರ ವ್ಯವಹಾರ ಆಯ್ತ.
ಸಣ್ಣ ರೈತರು ಉಳಿದ್ರೇನೆ ಹಳ್ಳಿಕಾರು ಉಳಿಯೋಕ್ಕೆ ಸಾಧ್ಯ ಅಂತ ಹೇಳ್ಬೋದಣ್ಣ. ಮೂವತ್ತು ಒಂದು ನಡೀತೈತೆ. ಹೊಸನೂ ಉಳ್ದಂಗೆ ಹಳ್ಳಿಕಾರು ಉಳ್ದಂಗೆ ಆಯ್ತದೆ.
ಹಾಂ, ಆ ಕರುಗೆ ನೀವು ಒಂದೂವರೆ ಲಕ್ಷ ಹೇಳಿದ್ರೆ ಅವ ಎಲ್ಲಿ ತಂದನು?
ಎಲ್ಲಿ ತಗೊಳಕಾಯ್ತದೆ?
ಆ ಥರ ಹೇಳ್ತಾರೆ. ಅದು ತಪ್ಪು ಭಾವನೆ ಬ್ಯಾಡಿ ಅಂತ ನಾನು.
ಓಕೆ ಅಣ್ಣ, ನೀವು ಮಾತಾಡಿ ತುಂಬ ಖುಷಿ ಆಯ್ತು ಅಣ್ಣ. ಅರ್ಥ ಮಾಡ್ಕೋಬೇಕು ವೀಡಿಯೋ ನೋಡ್ತಾ ಇರೋರು.
ಹಾಂ
ಬರೇ ಬಾಯಿ ಮಾತು ಹಳ್ಳಿಕಾರು ಉಳಿಸಿ ಅಂದ್ರೆ ಆಗಲ್ಲ.
ಹಾಂ ಹಾಂ ಈಗ ಅವು ಮೂರು ಲಕ್ಷ ಬಾರ್ ಬಾಳ್ತಿದ್ರೆ ಹನ್ನೆರಡು ಲಕ್ಷ ಹೇಳಿದ್ರೆ ಅವ್ನು ನಿಂತನಳಿ ಖಾಲಿ ಮಾಡಿಬಿಡ್ತಾನೆ.
ಸಣ್ಣ ರೈತರು ಅಂದರೆ ಹೊಸ ರೈತರು ಬರೋಕ್ಕೆ ಹೆದ್ರಕತ್ತಾರಣ್ಣ ಹಳ್ಳಿಕಾರ್ ಬೆಲೆ ನೋಡಿ. ಹೌದಣ್ಣ, ಆಗಲ್ಲ
ಅವನ ಕೈಲಿ ತಗೊಳಕ್ಕಾಗಲ್ಲ.
ಆಗಲ್ಲ ಅಣ್ಣ.
ಆಯಿತಾ? ಈಗ ಒಂದಷ್ಟು ಭತ್ತ ಒಂದಷ್ಟು ರಾಗಿ ಬೆಳ್ಕೊಂಡು ಹತ್ತು ಲಕ್ಷ ಹನ್ನೆರಡು ಲಕ್ಷ ಎಲ್ಕೊಂಡನವ ಅವ್ರ ಮನೆ ಜೀವನ ಸಾಗಿಸ್ಕೊಂಡು ಹೋಗೋದೇ ಅವನಿಗೆ ದೊಡ್ಡದು.
ಹೌದಣ್ಣ,
ಈ ಥರ ಹೇಳ್ಬಿಟ್ಟು ರೈತರು ಬೇಕಾದಷ್ಟು ದನ ಕಟ್ಟೋದು ಬಿಟ್ಬಿಟ್ಟಾರೆ, ಎದುರ್ಕೊಂಬಿಟ್ಟಾರೆ.
ಬಿಟ್ಟವ್ರೆ, ಹೆದ್ರಕೊಬಿಟ್ಟವ್ರಣ್ಣ ಎಲ್ಲ.
ಅದಕ್ಕೆ ಅದು ಬ್ಯಾಡಿ ಒಂದು ಇರಲಿ ಅಂತ.
ಕೈಗೆ ಎಟ್ಕ ಬೆಲೆ ಇರಲಿ.
ಈಗ ನೋಡಿ ಇಲ್ಲಿ ನಾನು ನಮ್ಮೂರ ಪಕ್ಕದಲ್ಲಿ ನಮ್ಮ ಈ ಊರ್ಗುಟ್ಟಿರೋದು ಒಂದು ಕಡಿಸ್ತಾ ಕೊಟ್ಟಿನಿ.
ಓಕೆ ಅಣ್ಣ. ಅಣ್ಣ.
ಎಷ್ಟಕ್ಕೆ? ಇಪ್ಪತ್ತಾರು ಸಾವಿರಕ್ಕೆ.
ಅಣ್ಣ
ಇವತ್ತು ನಲ್ವತ್ತು ಸಾವಿರಕ್ಕೆ ಕೇಳ್ತಾವ್ರ ಅದ ಇಲ್ಲಿ.
ಅದೇನೇ ಇದೇ ಊರಿಗೆ ಹುಟ್ಟಿರೋದು.
ಇದೇ ನಮ್ಮ ಇದೇ ಊರ್ಗುಟ್ಟಿರೋದು ಕಟ್ಸು. ಅಲ್ಲಿ ಊರ್ಲಿ ಇಪ್ಪತ್ತಾರು ಸಾವಿರಕ್ಕೆ ತಗೊಟ್ಟಿವಿ ಬಡವ.
ಅಂದರೆ ಜಾತ್ರೆ ಬಂದರೆ ಬೆಲೆ ಜಾಸ್ತಿ ಹೇಳ್ತಾರಾ?
ಎಲ್ಲ ಇಲ್ಲಿ ಅವ್ರು ಕೇಳಿರೋದು, ಯಾರೋ ಒಬ್ರು ಬಂದು ಕೇಳಿ.
ಕೇಳಿರೋದು ಯಾರೋ ಒಬ್ರು ಬಂದು ತೀಟೆ ಮಾಡ್ಬಿಟ್ಟಾಗಿರೋದು.
ಈಗ ನಲ್ವತ್ತು ಸಾವಿರಕ್ಕೆ ಕೇಳ್ತಾವ್ರ ಅದ.
ಹಾಂ
ಇಪ್ಪತ್ನಾಲ್ಕು ಸಾವಿರಕ್ಕೆ ನಾವು ಊರಲ್ಲಿ ತಗೋಟಿ, ಇಪ್ಪತ್ತೇಳು ಸಾವಿರಕ್ಕೆ.
ಹಾಂ ಅಣ್ಣ, ಇಪ್ಪತ್ತು ಸಾವಿರ ಲಾಭ ನಿಕ್ಕೊಂಡವ್ರೆ,
ಹಾಂ, ಇಪ್ಪತ್ತು ಲಾ ಇಪ್ಪತ್ತು ಸಾವಿರ ಲಾಭಕ್ಕೆ ಕೇಳ್ತಾವ್ರೆ ಈಗ ನಮ್ಮ ಊರ್ಗುಟ್ಟಿರೋದೊಳಿ.
ತಗೊಳಕ್ಕಾಗಲ್ಲ ಹಿಂಗಾದ್ರೆ. ಓಕೆ ಅಣ್ಣ,
ಒಂಬತ್ತು ತಿಂಗ ಈಗ ಅದಕ್ಕೆ ಕಟ್ಸ್ಗೆ.
ಒಂಬತ್ತು ತಿಂಗಳು.
ಹ್ಞೂ, ಇಷ್ಟದ ಕೊಂಬು.
ತುಂಬ ಖುಷಿ ಆಯಿತು ಅಣ್ಣ ನೀವು ಮಾತಾಡಿದ್ದು.
ಹ್ಞೂ, ಅದೇ ಅದೇ
ನಂಬರ್ ಹೇಳ್ತೀರಾ ನಿಮ್ಮ ಮಗ ಅವ್ರು ಹೇಳ್ತಾರೆ ಬ್ರೋ? ನಂಬರ್ ಹೇಳಿ ಬ್ರೋ ನಿಮ್ಮ ತಂದೆಯವ್ರದ್ದು.
ನಮ್ಮ ನಮ್ಮದೇ ಹೇಳ್ತೀನಿ, ನಮ್ಮ ತಂದೆ ಎಪ್ಪತ್ತೆಂಟು ತೊಂಬತ್ತೆರಡು ಅರುವತ್ತು ಎಪ್ಪತ್ತೈದು ಇಪ್ಪತ್ತೊಂದು.
ಹಾಂ, ನಿಮ್ಮದು ಹೇಳಿ. ಓಕೆ ಬ್ರೋ, ಮನೆ ತಾವು ಅಂದರೆ ಬೀಜದವ್ರು ಇದ್ದೇ ಇರ್ತದೆ ನಿಮ್ಮ ಹತ್ರ.
ಯಾವಾಗಲೂ ಎನಿ ಟೈಮ್ ನೀವು
ಯಾವಾಗಲೂ ಇರುತ್ತೆ, ಯಾವಾಗಲೂ ಇರ್ತಣ.
ಓಕೆ, ನಿಮ್ಮ ಅಡ್ರೆಸ್ ಹೇಳಿ ಬ್ರೋ.
ಎಷ್ಟೊತ್ತಿನಾಗ ಬಂದರೂ ಮೂರು ನಾಲ್ಕು ಓರಿ ಇದ್ದೇ ಇರ್ತವೆ.
ನಮ್ಮದು ಟಿ ನರಸೀಪುರ ತಾಲೂಕು, ಮೈಸೂರು ಜಿಲ್ಲೆ. ಟೌನಿಂದ ಬಂದರೆ ನಮ್ಮದು ಟಿ ನರಸೀಪುರ ಬಂದರೆ ನಮ್ಮೂರು ಆರು ಕಿಲೋಮೀಟ್ರು.
ಅಂದರೆ ನೀವು ಬೀಜದವ್ರು ಎಲ್ಲ ತರೋಕ್ಕೆ ಯಾವ್ಯಾವ ಭಾಗಕ್ಕೆ ಹೋಗ್ತಾ ಇರ್ತೀರಾ ಜಾಸ್ತಿ?
ನಾವು ಇಲ್ಲಿ ರಾಮನಗರ, ಮಾಗಡಿ,
ಮಾಗಡಿ
ಹಾಂ
ಆ ಸರೌಂಡಿಂಗೆ,
ಇಂಥ ಕನಕಪುರ.
ಹಾಂ, ಅಂದರೆ ನಿಮ್ಮ ಮಕ್ಳಿಗೆಲ್ಲ ಕಾಯಾಸ್ ಬಂದೈತೆ
ಇತರ ಕನಕಪುರ.
ಹಾಂ, ಬಂದಿದ್ದಾರೆ.
ನಿಮ್ಮಿಂದ?
ಅವ್ರಿಗೂ ಚಟ ಇದೆ, ಅವ್ರು ನನ್ನ ಹೆಸರು ಹೋಗ್ಸಲ್ಲ ಅಂತ ನಂಬ್ಕೆ ನಂಗೆ ಅದ.
ಹಾಂ, ಕಟ್ತಾರೆ.
ಅವ್ರು ಕಟ್ತಾರೆ.
ಓಕೆ ಓಕೆ ಅಣ್ಣ, ತುಂಬ ಖುಷಿ ಆಯಿತು ಅಣ್ಣ, ನಿಮ್ಮ ಭಾಗಕ್ಕೆ ಬಂದಾಗ ಬರ್ತೀನಿ.
ಹಾಂ ಸರಿ ಅಣ್ಣ.
ಬಂದರೆ ಮುದುರ್ಕೊಬಿಡ್ತದೆ ಅದು.
ಯಜಮಾನ್ರೆ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ಹೇಳಿ. ತಮ್ಮಡಿ ಚಿಕ್ಕಯ್ಯ, ಮಾರ್ಗೋಡ್ನಳ್ಳಿ.
ಯಾವ ಊರಣ್ಣ? ಏನು ಬೀಜದೋರಿ ಕಟ್ಟಕ್ಕೆ ಫೇಮಸ್ಸಾ ನೀವು?
ಹಾಂ, ಮಾಡಿ ನಲ್ವತ್ತು ವರ್ಷ ಆಯ್ತು.
ಬೀಜದೋರಿ ಕಟ್ತಾ ಇದ್ದೀರಾ?
ಆವತ್ತಿನಿಂದ ನಲ್ವತ್ತು ವರ್ಷದಿಂದ ಬೀಜದೋರಿನಿ.
ಇವಾಗ ನಿಮ್ಮ ಮಗ ಕಟ್ತಾವ್ರಾ?
ಇವಾಗ ಮೊಮ್ಮಗನಿಗೂ ಇಸ್ತಾ ಇದ್ದೀನಿ.
ಮೊಮ್ಮಗ ಮಾಡ್ತಾವ್ರೆ. ಓಕೆ, ಅವ್ರನ್ನೇ ಕೇಳಿ ಮಾತಾಡಿಸಿ ಪರಿಚಯ ಮಾಡ್ಕೋತೀವಿ.
ಹಾಂ,
ಅಣ್ಣ ನಮಸ್ಕಾರ ಅಣ್ಣ.
ಅಣ್ಣ ನಮಸ್ತೆ, ರಾಜೇಶ್ ಅಂತ.
ಅಣ್ಣ ನಿಮ್ಮ ಹೆಸರಣ್ಣ? ಅಣ್ಣ ನೀವು ಯಾವ ಊರೆಲ್ಲ ಸ್ವಲ್ಪ ಅಡ್ರೆಸ್ ಕರೆಕ್ಟಾಗಿ ಹೇಳಿ ಅಣ್ಣ.
ಅಂದರೆ ನಮ್ಮದು ಗ್ರಾಮ ಮಾರ್ಗೋಡ್ನಳ್ಳಿ ಅಣ್ಣ, ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ಹಲಗೂರು ಹೋಬಳಿ. ನಮ್ಮದು ಇದು ಕ ಆವಾಗಿಂದ ನಮ್ಮ ತಾತವರಿಂದಲೂ ಹೋರಿ ಕಟ್ಕೊಂಡೇ ಬಂದಿರೋದು.
ಹಾಂ ಅಣ್ಣ, ಅಂದರೆ ಅಣ್ಣ ಬೀಜದೋರಿ ಕಟ್ತೀರಣ್ಣ ನೀವು?
ಈಗ ನಾವು ಬೀಜ್ ಹೋರಿ ಕಟ್ತೀವಿ.
ಬರೀ ಬೀಜದೋರಿಗಳು ಮಾತ್ರ ಕಟ್ಟೋದು ನಿಮ್ಮ ಮನೇಲಿ ಅಣ್ಣ?
ಹಾಂ, ಬೀಜ್ ಹೋರಿ, ಹಸುಗಳು ಇಲ್ಲ ಅಣ್ಣ, ಬೀಜ್ ಹೋರಿನೇ.
ಹಸುಗಳು ಬೀಜದೋರಿ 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 ಎರಡು ಇರ್ತವೆ.
ಯಾವಾಗಲೂ ಒಂದು ಎರಡು ಇದ್ದೇ ಇರ್ತವೆ, ಎರಡು ಇರ್ತವೆ ಯಾವಾಗ
ಅಂದರೆ ಮಂಡ್ಯದ ಹಸು ಅವೇ ಅಣ್ಣ, ಬರ್ತಾವ ಅಣ್ಣ ಹಸುಗಳು ನಿಮ್ಮ ಭಾಗಕ್ಕೆ?
ಬರ್ತಾವಣ್ಣ. ದಿನ ಮೂರು ನಾಲ್ಕು ಅಂದರೆ ವಾರಕ್ಕೆ ಒಂದು ಮೂರು ನಾಲ್ಕಾದ್ರೂ ಬಂದೇ ಬರ್ತವೆ.
ಬಂದೇ ಬರ್ತವೆ, ಮೈಂಟೈನ್ ಆಯ್ತದೆ.
ಮೇಂಟೈನ್ ಆಯ್ತದೆ ಹೋರಿಗೆ.
ಈಗ ಹಸ ಬರೀದಾದ್ರೆ ರಾಂಗ್ ಆಯ್ತದೆ ಅಂತಾರೆ ಅಣ್ಣ, ಏನು ರಾಂಗ್ ಮಾಡ್ತಾರಣ್ಣ ನಿಮ್ಮದು?
ಅಂದರೆ ಎಲ್ಲ ಹಂಗೆ ಆಗಲ್ಲ ಅಣ್ಣ.
ಹೊಸ ಬಂದಿನ ಇದ್ದಿದ್ದು ಸಾಧೆ, ಹೊಸ
ಹಾಂ
ಹಸ ದನ ಕಟ್ತಷ್ಟು ಗುಣ ಚೆನ್ನಾಗಿರ್ತವಣ್ಣ.
ಬಂದಿನ ರಾಂಗು.
ಅಣ್ಣ
ಅಂದರೆ ಹಸ ಇಲ್ಲ ಹೋದ್ರೆ ಒಂದು ಸ್ವಲ್ಪ ರಾಂಗ್ ಆಯ್ತವಣ್ಣ.
ಓಕೆ ಅಣ್ಣ, ಇದು ನೀವು ಎಲ್ಲಿ ತಂದಿದ್ದಣ್ಣ?
ಇದು ಪಿಚಿನ ಕೆರೆಯಲ್ಲಿ ತೊಗೊಂಬಂದಿದ್ದೆ ಅಣ್ಣ, ಸತೀಶ್ ಅವ್ರ ಹತ್ರ.
ಪಿಚ್ಚಿನಕೆರೆ, ರಾಮನಗರ, ಸತೀಶ್ ಅವ್ರ ಹತ್ರ.
ಹಾಂ,
ಅಂದರೆ ಯಾವ ಊರಿಗೆ ಬ್ಲಡ್ ಲೈನ್ ಗೊತ್ತಣ್ಣ?
ಇದು ಇವ್ರದ್ದು ಮೆಣಸ್ಕಳ್ಳಿ ಸೋಮಣ್ಣವ್ರದ್ದು ದೊಡ್ಡೋರಿ ಇದೆಯಲ್ಲ, ಆ ಓರಿದು.
ಹಾಂ ಅಣ್ಣ, ಬಾಲಕೃಷ್ಣ ಅವರಿಗೆ.
ಹಾಂ, ಬಾಲಕೃಷ್ಣ ಅವರು.
ಓಕೆ, ಕುಲ್ಡೋರಿ ಅಂತಾರಲ್ಲ ಅಣ್ಣ, ಅದು ಕೊಟ್ಟಿರೋದು ಅಣ್ಣ.
ತುಂಡೋರಿ ಅದು. ಹಾಂ,
ಇದು ಬೀಜಕ್ಕೆ ಚೆನ್ನಾಗಿ ಹಸ ಎಲ್ಲ ಕಟ್ತಾ ಇದೆ ಅಣ್ಣ.
ಚೆನ್ನಾಗಿ ಇವಾಗ ಕಡೆ ಅಣ್ಣ.
ಎಷ್ಟೆಲ್ಲ ಅದೇನೋ ತೋರಿಸ್ಬೋದಾ?
ಅಲ್ಲಿ ಉಳಿಸ್ಕೋದೈತಣ್ಣ.
ಹಾಂ
ಈಗ ನಾಲ್ಕಲ್ಲಿ ಇರಬೇಕಾಗಿತ್ತು, ಬೇಗ ಅಲ್ಲಿ ಕೆಡಬಿಡ್ತು.
ಹಾಂ ಓಕೆ ಓಕೆ ಅಣ್ಣ. ನಿಮಗೆ ಏನು ಬೆಲೆ ಆಗಿತ್ತಣ್ಣ?
ನನಗೆ ಒಂದು ಕಾಲಾಗಿದೆ ಅಣ್ಣ.
ಒಳ್ಳೆ ಕರ ಕಟ್ತಾ ಐತೆ ಅಣ್ಣ.
ಹಾಂ, ದನ ಚೆನ್ನಾಗಿ ಕಟ್ತೈತೆ, ಕರುಗಳು ಚೆನ್ನಾಗಿ ಬಿದ್ದಾವೆ.
ಕರ ಬಿದ್ದಾವಣ್ಣ?
ಹಾಂ, ಎಲ್ಲ ಥರನೂ ಬಿದ್ದಾವಣ್ಣ, ಓರ್ಗರನು ಬಿದ್ದಾವೆ, ಹೆಣ್ಗರನು ಬಿದ್ದಾವೆ.
ಎಂಥ ಕರಗಳು ಬಿದ್ದಾವಣ್ಣ?
ಕರುಗಳ್ನೆಲ್ಲ ಎಪ್ಪತ್ತು ಸಾವಿರ, ಎಂಬತ್ತು ಸಾವಿರ, ತೊಂಬತ್ತು ಸಾವಿರ ಒಳ್ಳೆ ಬೆಲೆ ಮಾಡೋರೆ.
ಒಳ್ಳೆ ಬೆಲೆಗೆ ಮಾಡ್ತಾವ್ರೆ. ಅದ್ರಣ್ಣ ಇನ್ನೇ ಕರ ಇಲ್ಲ ನೀವು ಉಳ್ಸ್ಕೊತೀರಣ್ಣ? ಹಸ ಯಾರೋ ಬಂದರೆ ಕೊಡ್ತೀರಣ್ಣ?
ಲೆಕ್ಕಾಚಾರಕ್ಕೆ ಬಂದರೆ ಕರ್ಕೊ ಓರಿ ಕೊಡ್ತೀನಿ.
ಅವ್ರಿಗೆ ಕೊಡ್ತೀರಣ್ಣ.
ಓರಿ ಕೊಡ್ತೀನಿ ಅಣ್ಣ.
ಏನು ಬೆಲೆ ಹೇಳ್ತೀರಣ್ಣ?
ಒಂದು ಎಂಬತ್ತು ಹೇಳ್ತಾ ಇದ್ದೀನಿ.
ಒಂದು ಎಂಬತ್ತು ಅಣ್ಣ. ಚೆನ್ನಾಗದೆ ಅಣ್ಣ, ರೂಪಾಯಿ ಬಂಡಲ್ ಐತೆ ಬೀಜದೋರಿ. ನಾನು ಈ ಬಂಡಲ್ ಸ್ವಲ್ಪ ಕಮ್ಮಿ ಅಣ್ಣ ಬೀಜದೋರಿ ನೋಡಿರೋದು.
ಹಾಂ, ಬಣ್ಣ ಅಪರೂಪಕ್ಕೆ ಒಂದು
ಹಾಂ ಅಣ್ಣ, ಈ ಥರ ಬಣ್ಣ ಬರೋವು ಕೊಡೆಗಂಟನೂ ಹೊಸ ಕಟ್ತದೆ ಅಂತಾರೆ ಅಣ್ಣ, ಅದ್ರ ಬಗ್ಗೆ ನಿಮ್ಮ ಅನುಭವ ಏನಣ್ಣ ಯಜಮಾನ್ರೆ?
ನಮಗೆ ಅನುಭವ ಅದೇ.
ಅಂದರೆ ಈ ಕಲರಲ್ಲಿ ಇದ್ದರೆ ಹೊಸ ಹೋರಿ ಕಟ್ತದೆ ಕೊನೆಗಂಟ ಅಂತಾರೆ.
ಹೋರಿ ಸಾಕಾಟದ ಮುಂದೆ ಹೋಯ್ತದೆ.
ಹಾಂ
ಸಾಕಾಟ ಮಾಡ್ದೇನೆ ಮೂಲೆಯಲ್ಲಿ ಕಟ್ಟಾಕ್ಬಿಟ್ಟು ನಾನು ಅಲ್ಗುರ್ಗೆ ಹೋಗಿ ದೋಸೆ ತಿನ್ಕೊಂಬಂದ್ರೆ ಅದೇನು ಮಾಡೋದು?
ಹಾಂ ಹಂಗೆ ಅಂದರೆ ಮೇಂಟೈನ್ ಮಾಡ್ಬೇಕು, ಮನೆ ತಾವು ಇದ್ದು ಚೆನ್ನಾಗಿ ಸೌಕರ್ಯ
ಏನೋ ನಮ್ಮ ಮನೆ ಬರ ಇದ್ದಾಗ ಮಾಡ್ಕೋಬೇಕಲ್ಲ. ಕಟ್ಕೊಂಡ್ಮೇಲೆ ಎಡ್ತಿ ಕಟ್ಕೊಂಡ್ಮೇಲೆ ಇಟ್ಕೊಡಲ್ಲ ಅವಳಿಗೆ.
ಕೊಡಬೇಕಲ್ಲ. ಕಟ್ಕೊ ಬಂದಿರಲ್ವಾ?
ಆ ನೋಡು, ಹಂಗೇನೆ ಈಗ ನಾನು ಕಟ್ಕೊಂಡಿರೋದು.
ಕಟ್ಕೊ ಬಂದಿದ್ದೀರಾ
ಇನ್ನೊಂದು ಸೋಮವಾರ ದಿವಸ ಆರ್ಟ್ ಹೊಡೆದ್ಬಿಟ್ಟು ಸೋಮವಾರ ಸಾಯಂಕಾಲ ಹೋಗ್ಬಿಡ್ತು.
ಸ್ವತಃ? ಅದೇನಾಗಿತ್ತು?
ಆರ್ಟ್ ಹೊಡೆದ್ಬಿಡ್ತು.
ಹಾಂ, ಇಲ್ಲಿ
ಒಂದೂವರೆ ಲಕ್ಷಕ್ಕೆ ತಂದಿದ್ದೆ ಇದ್ರ ಹತ್ರ ವಸ್ತ್ರದಲ್ಲಿ.
ವಸ್ತು
ಅಂದರೆ ಮನೆ ಹತ್ರ ತಂದಿದ್ದು.
ಹಾಂ
ಹಾಂ, ಮನೆ ಹತ್ರ.
ಕೆಂಗಲ್ ಜಾತ್ರೆಗೆ ಹಾಕಿದ್ರೆ ಅಲ್ಲಿ ವ್ಯಾಪಾರ ಮಾಡಲಿಲ್ವಾ?
ಹಾಂ ಆಗಲಿಲ್ಲ ಆಗಲಿಲ್ಲ.
ಆಗಲಿಲ್ಲ. ಓಕೆ ಅಣ್ಣ, ಇದಕ್ಕೆ ಇವಾಗ ಏನು ಮೇವು ಕೊಡ್ತಾ ಇದ್ದೀರಾ?
ಇದಕ್ಕೆ ನೋಡಪ್ಪ, ಇಲ್ಲಿ ಮುಸ್ಕ ಮುಸ್ಕಿನ ಜೋಳ ಅದ ಹಟ್ಟಿಲಿ, ನೆ ಹುಲ್ಲು, ಇದು ಹುಳ್ಳಿ ಸೊಪ್ಪು, ರವೆ ಬೂಸ, ಮುಸ್ಕಿನ ಜೋಳ, ಅಕ್ಕಿ, ಇಷ್ಟು ತಿಂಡಿ.
ಹಾಂ ಹಾಂ ಹ್ಞೂ ಹಾಂ ಅಂದರೆ ಅಣ್ಣ ಇದು ಎಲ್ಲ ಚೆನ್ನಾಗೈತೆ ಅಣ್ಣ ಬೀಜಕ್ಕೆ?
ಬೀಜ ಕರುಗಳೆಲ್ಲ ಇವತ್ತು ಐವತ್ತು ಸಾವಿರ ರೂಪಾಯಿ ಏನೋ ಕಮ್ಮಿ, ಎಲ್ಲ ಲಕ್ಷದ ಮೇಲೆ ಲಕ್ಷ ಗಂಟ ಹೊಂಟೋದು.
ಹಾಂ, ಹೋಗವೆ ಕರುಗಳು.
ಐದೈದು ತಿಂಗಳು ಆರಾರು ತಿಂಗಳು ಕರುಗಳು.
ಅಣ್ಣ ಏನು ಹೆಸ್ರಿಕ್ಕಿದ್ದೀರಣ್ಣ ಅವರಿಗೆ?
ಅಣ್ಣ ಧರ್ಮ ಅಂತ ಇಕ್ಕವ್ರು ನಮ್ಮ ತಾತವರು.
ಧರ್ಮ ಅಂತ ಇಕ್ಕಿದ್ದೀರಾ ಯಜಮಾನ್ರೆ. ತುಂಬ ಖುಷಿ ಆಯ್ತು ಅಣ್ಣ ಬೀಜದೋರಿಗಳು ನೋಡಿ. ಬೀಜದೋರಿ ಕಟ್ಟೋದ್ರಿಂದ ಹಳ್ಳಿಕಾರ್ ತಳಿ ಉಳಿತದೆ ಅಂತ ಹೇಳೋದ್ರೆ ಬರೀ ಬಾಯಿ ಮಾತ್ಕಾಗಲ್ಲ, ಬೀಜದೋರಿ ಕಟ್ಟಬೇಕು.
ಅಣ್ಣ ಬೀಜದೋರಿ ಕಟ್ಟಬೇಕು, ಮನೆಗೆ ಒಂದು ಹೆಣ್ಣು ಹಸು ಇರಬೇಕು. ಈಗೆಲ್ಲ ಸೋಕಿ ಎತ್ಕೊಳ್ಳೋ ಬರೀ ಓರ್ಗರ್ಗಳನ್ನ ಲೈಕ್ ಮಾಡ್ತಾವ್ರೆ. ಮನೆಗೆ ಒಂದು ಹೆಣ್ಣು ಹಸ ಕಟ್ಬಿಟ್ರೆ ಓರಿ ಸಾಕೋರ್ಗೂ ಅನುಕೂಲ, ಕರನೂ ಚೆನ್ನಾಗಿ ಬೆಳೀತವೆ.
ಆಮೇಲೆ ಬೆಲೆನೂ ಕಮ್ಮಿ ಆಗುತ್ತೆ ಅಣ್ಣ, ಹಸಗಳು ಜಾಸ್ತಿ ಆದಷ್ಟು ರೇಟ್ ಕಮ್ಮಿ ಆಯ್ತದೆ.
ಹಸುಗಳು ಜಾಸ್ತಿ ಆದಷ್ಟು ರೇಟು ಕಮ್ಮಿ ಆಗುತ್ತೆ. ಈಗ ನಾನು ಒಂದು ಕರ ತರಬೇಕು ಅಂದ್ರೆ ಓರಿ ಮಗ್ಳಿಗೆ
ಈ ವರ್ಷ ಮಳೆಗಾಲ ನಡೀತಲ್ಲ, ಹಂಗೆ ಬೀಜ ಜೋರಿಯವ್ರ ಕತೆ.
ಐನೂರು
ಹಾಂ,
ಬಂದರೆ ಬಂದೋ ದನಗಳು, ಬರ್ದೇ ದಿವಸ ಇಲ್ಲ.
ಇರೋದಿಲ್ಲ,
ಬಂದರೆ ಮೂರು ನಾಲ್ಕು ಬರ್ತವೆ, ಬರ್ದೇ ದಿವಸ ಎರಡು ದಿವಸ ಮೂರು ದಿವಸ ಇರುವುದೇ ಇಲ್ಲ. ಅದರೊಳಗೆ ಏನಪ್ಪ ಅಂದರೆ ನಾವು ಕಲ್ತ್ಬಿಟ್ಟಿರೋ ಬಚ್ಚಲ್ ಬುದ್ಧಿಯ ಬಿಡೋಕ್ಕಾಗೋಲ್ಲ.
ಬಿಡೋಕ್ಕಾಗಲ್ಲ. ಅದೇ ಅದೇ ಕಾಯಸ ನಿಮ್ಮ ಮಗು ಬಂದೆ ಮೊಮ್ಮಗು ಬಂದದೆ
ಅಯ್ಯೋ, ಅವ್ನಿಗೆ ಯೋಗ ಇದ್ರೆ ಅವನು ನಡೀಸ್ಲಿ ಬಿಡಿ.
ನಡೆಸ್ತಾವ್ರ ಇವಾಗ, ಪರವಾಗಿಲ್ವಾ?
ಇವತ್ತಿಗೆ ಅವನ ಇರೋವೆಲ್ಲ ಈ ಕಾರಣ ಈ ಸುಮಾರಾಗಿ ಮೂರು ಮೂರು ತಾ ಮೂರು ತಾಲೂಕು ನಾವು ಅವನ ತವೇ ಎಲ್ಲ.
ಹಾಂ, ಕಾಣಿಸ್ತದೆ ಕಾಣಿಸ್ತದೆ. ಹಾಂ
ಯಾವ್ದು ಬೇಕು ಅಂದ್ರೆ ಅದು ಸಿಗ್ತದೆ.
ಅಣ್ಣ, ಅಂದರೆ ಕ್ರಾಸಿಂಗ್ ಏನು ಚಾರ್ಜ್ ಮಾಡ್ತೀರಣ್ಣ?
ಐನೂರು ರೂಪಾಯಿ
ಅಣ್ಣ, ದೂರದಿಂದ ಬಂದರೆ ನಾನ್ನೂರು ಇಸ್ಕೊತೀನಿ, ನಮ್ಮ ಲೋಕಲ್ ಆದರೆ ಐನೂರು ಇಸ್ಕೊತೀನಿ.
ಐನೂರು ರೂಪಾಯಿ ಇಸ್ಕೊತೀರಣ್ಣ. ಬೇಕಣ್ಣ, ಅದ್ರ ಖರ್ಚಿಗೆ ಆಗುತ್ತೆ.
ಅದಕ್ಕೆ ಏಕೆಂದರೆ ಅವ್ರ ಖರ್ಚಿಗೆ ಒಂದು ನೂರು ರೂಪಾಯಿ ಆದರೂ ಬಿಟ್ಟು ಕೊಡ್ಬೇಕಲ್ಲ ಅಣ್ಣ, ಅಲ್ಲಿಂದ ದೂರದಿಂದ ಬರ್ತಾರೆ.
ಇದು ಖರ್ಚಿಗೂ ಆಗಲ್ಲ ಐನೂರು ರೂಪಾಯಿ ಅಂದರೆ.
ಹಾಂ, ಅಂದರೆ ಏನು ಮಾಡೋದು.
ಕಬ್ಬದಲ್ಲಿ ಬಂದವ್ರಿಗೆ ನೂರು ರೂಪಾಯಿ ನಾಷ್ಟ ಮಾಡ್ಕೊಂಡು ಹೋಗಿ ಏನು ಕೊಟ್ಬಿಡ್ತೀನಿ.
ಓಕೆ ಅಣ್ಣ, ತುಂಬ ಖುಷಿ ಆಯ್ತು ಅಣ್ಣ. ಯಾರ್ದು ನಂಬರ್ ಹೇಳೋಣ ನಿಮ್ಮದು?
Seven two zero four one six two three four zero.
Okay ಅಣ್ಣ, thank you. ಪ್ರೀತಿ. ಓಕೆ ಅಣ್ಣ. ಅಣ್ಣ ಈಗ ಬೀಜದವ್ರು ಅಣ್ಣ ಎಷ್ಟೆಲ್ಲ ಐತಣ್ಣ ಈಗ ತೋರಿಸ್ಬೋದಣ್ಣ?
ನೋಡಿ.
ತೋರ್ಸಿಸ್ಕೊಳ್ಳಲ್ಲ.
ನಾಲ್ಕಲ್ಲು.
ಓ ರಾಂಗ್ ಮಾಡ್ತದೆ. ಓಕೆ ಅಣ್ಣ. ಆರಲ್ಲ ಆರಲ್ಲ ಅಣ್ಣ.
ಆರಲ್ಲ ಆರಲ್ಲು ಆರಲ್ಲು
ಏನು ತಿಂಡಿ ಮೇವು ಕೊಡ್ತೀರಣ್ಣ ಬೀಜದವರಿಗೆ ಅಣ್ಣ ನೀವು?
ಅಣ್ಣ. ಹುಳ್ಳಿ, ಬೆಲ್ಲ, ಕೊಬ್ಬರಿಕಾಯಿ, ಆಮೇಲೆ ಬೆಣ್ಣೆ ಕೊಡ್ತೀವಿ.
ಅಂದರೆ ಬೀಜದೋರಿ ಅಂತ ಅಣ್ಣ ವಿಶೇಷವಾಗಿ.
ಹಾಂ, ಬೀಜದವ್ರೆ. ಹಾಂ, ಒಂದು ಮೊಟ್ಟೆ ಹಾಕ್ತೀವಿ ಅಣ್ಣ.
ಅಂದರೆ ಅಣ್ಣ ಕರ. ಓಕೆ ಅಣ್ಣ, ನಿಮ್ಮ ಭಾಗದಲ್ಲಿ ಅಣ್ಣ ಹಸುಗಳು ಎಷ್ಟು ಬರ್ತಣ್ಣ ಡೈಲಿ? ಹಸುಗಳು ಬರ್ತಾವ
ಅಣ್ಣ, ಒಂದಿನ ನಾಲ್ಕು ಐದು ಬರ್ತವೆ, ಒಂದಿನ ಒಂದು ಬರ್ತದೆ, ಅವೆಲ್ಲ ಹೇಳೋಕ್ಕಾಗಲ್ಲ. ಒಂದಿನ ಬರೀಕೆ ಇಲ್ಲ, ಹಂಗೆ ಅಣ್ಣ.
ಅಂದರೆ ಮೇಂಟೈನ್ ಮಾಡ್ಬೋದಣ್ಣ?
ಮೇಂಟೈನ್ ಮಾಡ್ಬೋದು ಅಣ್ಣ.
ಓಕೆ ಅಣ್ಣ, ನೀವು ಇದನ್ನು ಬೀಜದೋರಿ ಎಲ್ಲಿಂದ ತಂದಿದ್ದಣ್ಣ ಇದನ್ನು?
ಅಣ್ಣ, ಇದು ಮನೇಲೇ ಹುಟ್ಟಿ ಸಾಕಿರೋದಣ್ಣ.
ನಿಮ್ಮ ಮನೇಲೇ ಹುಟ್ಟಿರೋದಣ್ಣ. ಯಾವ ಬೀಜದೋರಿ ಹುಟ್ಟಿದ್ದು ಇದು?
ಇದು ನಮ್ಮ ತಾ ಊರ ತಂದೆ.
ನಿಮ್ಮೂರದೇ ಬ್ಲಡ್ ಲೈನು.
ಪಡಿಸಿ ಮೇರೀಗ ತಗೊಬಂದ
ಅಂದರೆ ನಿಮ್ಮದೇ ಬ್ಲಡ್ ಲೈನ್ ಇದು. ಓಕೆ ಅಣ್ಣ, ಇದು ಚ ಕರಗಳು ಹೆಂಗೆ ಕಟ್ತಾ ಅಣ್ಣ?
ಕರುಗಳು ಚೆನ್ನಾಗಿ ಕಟ್ತೈತೆ.
ಅಂದರೆ ಅಣ್ಣ ಏನು ಬಿದ್ದವೆ ಬೀಜದೋರಿಗಳ ಹೆಣ್ಕರಗಳ?
ಹೆಣ್ಗರ ಓರಿಗಳು ಬಿದ್ದಾವೆ, ಹೆಣ್ಗರಗಳು ಬಿದ್ದಾವೆ.
ಅಂದರೆ ಬೀಜಕ್ಕಾಗವು ಬಿದ್ದವೆ, ಕೂಟಕ್ಕಾಗವು ಬಿದ್ದವೆ.
ಹಾಂ ಹ್ಞೂ ಬಿದ್ದಾವೆ.
ರಾಂಗ್ ಮಾಡ್ತದ ಅಣ್ಣ?
ಸ್ವಲ್ಪ ರಾಂಗು ಈಗ ರೆಸ್ಟ್ ಅಲ್ಲದಲ್ಲ, ಹಾಂ ಅದರಿಂದ.
ಹಾಂ, ರೆಸ್ಟಲ್ಲಿರುತ್ತೆ. ಅಂದರೆ ಜಾಸ್ತಿ ಹಸುಗಳು ಬಂದಿರ್ತವೆ, ಅದಕ್ಕೆ ಬೇರೆ ಸ್ವಲ್ಪ ರಾಂಗ್ ಮಾಡ್ತದೆ.
ಹಾಂ
ಅಂದರೆ ಅಣ್ಣ ಇದು ನೀವು ಏನು ನೋಡಿ ಅಣ್ಣ ಬೀಜಕ್ಕೆ ಅಂತ ಹಿಡ್ಕೊಂಡ್ರಣ್ಣ?
ಹಣೆ ನೋಡಿ, ಸುಳಿ ಸುದ್ದ ನೋಡ್ತೀವಿ,
ಹಾಂ ಹಾಂ
ಯಾವ ಅಳಿವಿಲ್ಲ.
ಗುಂಡಿಗೆ ಚೆನ್ನಾಗಿರ್ಬೇಕು.
ಹಾಂ, ಒಳ್ಳೆ ಗಾತ್ರನೂ ಅದೇ, ಗೋಪುರನೂ ಚೆನ್ನಾಗದೆ ಅಣ್ಣ.
ಮೇಳ ಚೆನ್ನಾಗಿರ್ಬೇಕಣ್ಣ.
ಹಾಂ, ಅಂದರೆ ಅಣ್ಣ ಎಲ್ಲ ರೇಕು.
ಹಾಂ ರೇಕು ರೇಕು
ಹಾಂ, ಓಕೆ ಅಣ್ಣ. ಅಂದರೆ ಅಣ್ಣ ಇದು ಮಾಡ್ತೀರಣ್ಣ ಬಂದರೆ?
ಬಂದರೆ ಕೊಡ್ತೀವಿ.
ಹಾಂ, ಕೊಡ್ತೀವಣ್ಣ.
ಕೊಡ್ತೀರಣ್ಣ? ಏನು ಬೆಲೆ ಹೇಳ್ತೀರಣ್ಣ?
ಎಷ್ಟು ಹೇಳ್ತಿದ್ದೆ?
ಎಷ್ಟು ಹೇಳ್ತೀರಣ್ಣ?
ಒಂದು ಎಂಬತ್ತಣ್ಣ.
ಒಂದು ಎಂಬತ್ತು ಹೇಳ್ತೀವಿ, ಹೆಚ್ಚು ಕಮ್ಮಿ ಬಿಡ್ತೀರಾ? ಓಕೆ ಅಣ್ಣ, ನಿಮ್ಮ ನಂಬರ್ ಯಾರ್ದು ನಂಬರ್ ಹೇಳಿ ಅಣ್ಣ.
Five two one zero nine one four.
Eight one zero five ಹಾಂ, ಓಕೆ ಅಣ್ಣ. ಬೀಜದೋರಿಗಳು ಕಮ್ಮಿ ಆಗ್ತಾಯಿದೆ, ಬೀಜದೋರಿ ಸಾಕೋರು ಕಮ್ಮಿ. ಅಂದರೆ ಅಣ್ಣ ಕ ಮೇಂಟೆನೆನ್ಸ್ ಮಾಡೋದು ಸ್ವಲ್ಪ ಕಷ್ಟ ಅಂತಾರೆ ಬೀಜದೋರಿ, ಏನು ಹೇಳ್ತೀರಣ್ಣ ಅದ್ರ ಬಗ್ಗೆ ನೀವು?
ಏನು ಮೇಂಟೆನೆನ್ಸ್ ಮಾಡೋದು ಕಮ್ಮಿ ಇಲ್ಲ, ದಿನ ಇನ್ನೂರು ರೂಪಾಯಿ ಖರ್ಚು ಬೀಳ್ತದೆ.
ಅಣ್ಣ ಇಲ್ಲಾಂದರೆ ರಾಂಗ್ ಅಣ್ಣ.
ಹಸ ಬಂದರೆ ಏನೂ ತೊಂದರೆ ಆಗಲ್ಲ. ಹಾಂ ರಾಂಗು.
ಓ, ಅವಾಗ ಹಿಡಿಯೋದು ಸ್ವಲ್ಪ ಕಷ್ಟ ಅಣ್ಣ.
ಹಾಂ ಈಗ ಒಂದು ವಾರದಿಂದ ರೆಸ್ಟ್ ಅಲ್ಲದೆ ಜಾತ್ರೆಗೆ ಬರಬೇಕು ಅಂತ ರೆಸ್ಟಲ್ಲಿ ಬಿಟ್ಟಿದೆ.
ಜಾ ಅಂದರೆ ಇವಾಗ ಅದಕ್ಕೆ ರಾಂಗ್ ಮಾಡ್ತಾ ಇರೋದಣ್ಣ.
ಹಾಂ ರಾಂಗ್ ಮಾಡಿ.
ಓಕೆ ಅಣ್ಣ, ತುಂಬ ಖುಷಿ ಆಯಿತು ಅಣ್ಣ ನೋಡಿ. ಇದೇ ಥರ ಬ ನಿಮ್ಮಂಥವ್ರಿಂದ ಅಣ್ಣ ಜಾತ್ರೆ ಉಳಿಯೋಕ್ಕೆ ಸಾಧ್ಯ, ಬೀಜದೋರಿ ಕಟ್ಟಿದ್ರೆ ಅಣ್ಣ ಜಾತ್ರೆಗಳು ನಡೆಯೋಕ್ಕೆ ಸಾಧ್ಯ ಅಂತ ಹೇಳ್ಬೋದಲ್ವ ಅಣ್ಣ. ಓಕೆ ಅಣ್ಣ, thank you ಅಣ್ಣ. ಅಂದರೆ ಕರಗಳು ಬೀಳೋದೇ ಬೀಜದೋರಿ ಕಟ್ಟಿರೋದ್ರಿಂದ, ಅವಾಗ ಅದರಿಂದ ಹಸುಗಳು ಚೆನ್ನಾಗಿರ್ತವೆ.
ಕರಗಳು ಬಿಡಬೇಕು ಅಂದ್ರೆ ಅಣ್ಣ ಕಾಳಿ ಸುಂದು ಕಾಳಿ ಸಿತ್ತಂಡು ಬರೀ
ಹಾಂ ಹಾಂ ಅಣ್ಣ, ಬರ್ತೀವಿ ಅಣ್ಣ. ಯಾವಾಗ ಅಣ್ಣ ತೋರಿಸಿ ಹಸುಗಳು ಕರುಗಳು ನಮಗೂ ತೋರಿಸಿ ಎಲ್ಲರೂ.
ಅಲ್ಲೇ ಮೈಸೂರಿಂದ ಹತ್ತು ಕಿಲೋಮೀಟ್ರು.
ಓಕೆ ಅಣ್ಣ, ಬರ್ತೀವಿ, ಎಲ್ಲರಿಗೂ ತೋರಿಸೋಣ ಅಣ್ಣ.
ಆಯ್ತು.